ಎಲ್ಲರಿಗೂ ನಮಸ್ಕಾರ. Welcome to Venus Study Circle. So ಈ ವಿಡಿಯೋವನ್ನು ನಾವೀಗ ಯಾಕೆ ಮಾಡ್ತಾ ಇದ್ದೀವಪ್ಪ ಅಂದರೆ, ನಾಳೆ ಬಹಳಷ್ಟು ಅಭ್ಯರ್ಥಿಗಳು ಏನು ಮಾಡಿದ್ದಾರೆ, KSET ಪರೀಕ್ಷೆಯನ್ನು ಬರೆಯೋಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ಒಂದು ಕಿವಿ ಮಾತನ್ನು ಹೇಳುವ ಸಲುವಾಗಿ ಈ ಒಂದು ವಿಡಿಯೋವನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ. KSET ಪರೀಕ್ಷೆಯನ್ನು ಬರೀತಿರುವಂತಹ ಅಭ್ಯರ್ಥಿಗಳು ಮೊದಲನೇದಾಗಿ ನೀವು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಿ. ಯಾಕಪ್ಪ ಅಂದರೆ ಇರುವ ಒಂದು ಲಕ್ಷ ಅಭ್ಯರ್ಥಿಗಳಲ್ಲಿ ಕೇವಲ ಆರು ಸಾವಿರ ಅಭ್ಯರ್ಥಿಗಳು ಮಾತ್ರ ಏನಾಗ್ತಾರೆ, ಎಲಿಜಿಬಲ್ ಆಗ್ತಾರೆ ಅಂತ ಅಲ್ಲಿ ನಿಮ್ಮ ಒಂದು ಮನಸ್ಸನ್ನು ಅಥವಾ ಒಂದು ಆತ್ಮವಿಶ್ವಾಸವನ್ನು ಕಳೆದುಕೋಬೇಡಿ. ಯಾಕಪ್ಪ ಅಂದರೆ ಆ ಆರು ಸಾವಿರ ಅಭ್ಯರ್ಥಿಗಳಲ್ಲಿ ನೀವು ಕೂಡ ಒಬ್ಬರು ಆಗಬಹುದು. ಆದರೆ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಪ್ರಯತ್ನಿಸಿ ಸೋಲಿ, ಆದರೆ ಪ್ರಯತ್ನಿಸುವಲ್ಲಿಯೇ ಸೋಲಬೇಡಿ ಅಂತೇಳಿ ಹೇಳ್ತಾರೆ. ಅಂದರೆ ನೀವು ಪ್ರಯತ್ನವನ್ನು ಮಾಡಿ, ಅಯ್ಯೋ ನನ್ನ ಕೈಲಿ ಆಗುತ್ತೋ ಇಲ್ಲೋ ಅನ್ನುವಂತಹ ಒಂದು ಮನೋಭಾವನೆಯಿಂದ ಪರೀಕ್ಷೆಗೆ ಹೋಗುವ ಮೊದಲೇ ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಬೇಡಿ. ಎರಡನೇದಾಗಿ, ಪರೀಕ್ಷಾ ಕೇಂದ್ರಗಳು ದೂರ ದೂರದಲ್ಲಿದ್ದಾವೆ, ಕಡಿಮೆ ಪರೀಕ್ಷಾ ಕೇಂದ್ರಗಳಾಗಿದ್ದಾವೆ ಅಂತೇಳಿ ಬಹಳಷ್ಟು ಜನ ಅರ್ಜಿ ಹಾಕಿರುವವರು ಸಹ ಪರೀಕ್ಷೆಗೆ ಏನಾಗಲ್ಲ, ಅಟೆಂಡ್ ಆಗದೇ ಇರಬಹುದು. ಅದು ಪರೀಕ್ಷೆ ಅಟೆಂಡ್ ಆದವರಿಗೆ ಆಗದೇ ಇರೋರಿಗೆ ಏನು ಪ್ಲಸ್ ಆಗುತ್ತೆ ಅನ್ನೋದಕ್ಕಿಂತ ಯಾರೂ ಕೂಡ ಆ ಪರೀಕ್ಷೆಯನ್ನು ಅಟೆಂಡ್ ಆಗೋದನ್ನು ಬಿಡಬೇಡಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಪ್ಪ ಅಂದರೆ, ಹೋದ ಬಾರಿ ಕೆ ಇ ಎ ಅವರು ಪ್ರಥಮ ಬಾರಿಗೆ ಕಾಲ್ ಮಾಡಿದಂತಹ KSET ಪರೀಕ್ಷೆಯನ್ನು ಎದುರಿಸಿ ಪ್ರಥಮ ಪ್ರಯತ್ನದಲ್ಲೇ ನಾನು ಸಫಲನಾಗಿದ್ದೀನಿ, ಸಫಲಳಾಗಿದ್ದೀನಿ ಅಂತೇಳಿ ನಿಮ್ಮ ಹತ್ರ ನಾನು ಮಾಹಿತಿಯನ್ನು ಹಂಚ್ಕೊಂಡಿದ್ದೆ. ಫಸ್ಟ್ ಟೈಮಲ್ಲೇ ನನ್ನ ಕೆಸೆಟನ್ನು ನಾನು ಪೊಲಿಟಿಕಲ್ ಸೈನ್ಸ್ ವಿಭಾಗದಲ್ಲಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಸೊ ಆಗ ನನ್ನ ಮನೋಭಾವನೆ ಹೀಗಿತ್ತು, ಹಾಗಾಗಿ ನಿಮ್ಮೊಂದಿಗೆ ಅದನ್ನು ಕೇಳ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಶಿವಮೊಗ್ಗ ಪರೀಕ್ಷಾ ಕೇಂದ್ರ ಸಿಗುತ್ತೆ ಅನ್ನೋಂತಹ ಒಂದು ವಿಶ್ವಾಸದಿಂದ ನಾನು ಅರ್ಜಿ ಹಾಕ್ಬಿಟ್ಟಿದ್ದೆ. ಆದರೆ ಶಿವಮೊಗ್ಗವನ್ನು ಕಳೆದ ಬಾರಿ ಏನಾಗಲಿಲ್ಲ, ಪರೀಕ್ಷಾ ಕೇಂದ್ರವಾಗಿ ತೆಗೆದುಕೊಂಡಿರಲಿಲ್ಲ. ಸೊ ದಾವಣಗೆರೆಯನ್ನು ಪರೀಕ್ಷಾ ಕೇಂದ್ರ ಕೊಟ್ಟಾಗ ಬಹಳ ದೂರಗಳ ಒಳಗೆ ಹೋಗಬೇಕು, ನಾನಿನ್ನೂ ಪೂರ್ತಿಯಾಗಿ ಅದರ ಬಗ್ಗೆ ಓದಿಲ್ಲ, ಯಾಕೆ ಹೋಗಬೇಕು? ಅದರ ಜೊತೆಯಲ್ಲಿ ನನ್ನ ಮಗಳು ನಾಲ್ಕು ತಿಂಗಳಿದ್ಲು. ಸೊ ಆ ನಾಲ್ಕು ತಿಂಗಳ ಮಗುವನ್ನು ಕರೆದುಕೊಂಡು ಆ ಓದಿರುವ ಅರ್ಧಂಬರ್ಧ ಒಂದು ವಿಷಯದಲ್ಲಿ ಅಷ್ಟು ದೂರದಲ್ಲಿ ಹೋಗಿ ಪರೀಕ್ಷೆಯನ್ನು ಬರೆಯುವ ಅವಶ್ಯಕತೆ ಇದೆಯಾ ಅನ್ನುವ ಯೋಚನೆ ನನಗಾದರೂ ಕೂಡ ಕಳೆದ ಬಾರಿ ಬಂದಿತ್ತು. ಆದರೆ ನನ್ನ ತಂದೆಯ ಒತ್ತಾಯದ ಮೇರೆಗೆ, ಹಾಗೆ ಅವರ ಆಶೀರ್ವಾದ, ನನ್ನ ಅದೃಷ್ಟ ಅಂತ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ನನ್ನ ಅದೃಷ್ಟನೋ ಏನೋ ನಾನು ಹೋಗಿ ಅದ್ರ ಜೊತೆಯಲ್ಲಿ ಗಾಡಿ ಮಾಡ್ಕೊಂಡು ಹೋಗಬೇಕು, ಅದಕ್ಕೆ ಎರಡು ಸಾವಿರ ರೂಪಾಯಿ ಖರ್ಚು, ಇದರ ಈ ರೀತಿಯೆಲ್ಲ ಯೋಚನೆ ಮಾಡುವಂತಹ ಸಂಭವ ಇರುತ್ತೆ. ಸೊ ಆ ರೀತಿ ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗಬೇಡಿ. ಆ ಆರು ಸಾವಿರ ಅಭ್ಯರ್ಥಿಗಳಲ್ಲಿ ನೀವು ಕೂಡ ಆಗಿರಲಿ ಅಂತ ನಾನು ಕೂಡ ನಿಮಗೆ ಹೃತ್ಪೂರ್ವಕವಾದಂತಹ ಶುಭಾಶಯವನ್ನು ಕೋರ್ತೀನಿ. ಯಾರೂ ಕೂಡ ಮೊದಲನೇದಾಗಿ ಪರೀಕ್ಷೆಯನ್ನು ನಾನು ಓದಿಲ್ಲ, ದೂರ ಪರೀಕ್ಷಾ ಕೇಂದ್ರ ಇದೆ, ಇರ್ ಎಲಿಜಿಬಲ್ ಆಗರೆ ಆರು ಸಾವಿರ, ಈ ರೀತಿಯ ಮನೋಭಾವನೆಯನ್ನು ಇಟ್ಕೊಂಡು ದಯವಿಟ್ಟು ಮೊದಲನೇದಾಗಿ ಪರೀಕ್ಷೆ ಅಟೆಂಡ್ ಮಾಡೋದನ್ನ ಬಿಡಬೇಡಿ.
ಇನ್ನು ಮುಂದೆ ಪರೀಕ್ಷೆಗೆ ಹೋಗಬೇಕು. ಹತ್ತು ಗಂಟೆಗೆ ಪರೀಕ್ಷೆ, ಹತ್ತರಿಂದ ಹನ್ನೊಂದು ಗಂಟೆ, ಹಾಗೆ ಹನ್ನೊಂದರಿಂದ ಒಂದು ಗಂಟೆ. ಹೋದ ಸಾರಿ ಏನಾಗಿತ್ತು, ಹನ್ನೊಂದರಿಂದ ಹನ್ನೆರಡು ಗಂಟೆ ನಮಗೆ ಬಿಡುವಿತ್ತು. ಬಟ್ ಈ ಬಾರಿ ಆ ರೀತಿ ಯಾವುದೇ ರೀತಿಯ ಬಿಡುವು ಇರಲ್ಲ. ಸೊ ಹತ್ತು ಗಂಟೆಯ ಪರೀಕ್ಷಾ ಕೇಂದ್ರಕ್ಕೆ ನೀವು ಅಲ್ಲಿ ಪರೀಕ್ಷೆ ಪ್ರಾರಂಭವಾಗುತ್ತೆ ಅಂದರೆ ದಯವಿಟ್ಟು ಒಂಬತ್ತು ಗಂಟೆಗೆ ಅಲ್ಲಿ ರೀಚ್ ಆಗುವ ಎಲ್ಲ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಳಿ. ಯಾಕೆ ಅಂದರೆ ಹಿಂದೆ ದೂರದ ಪರೀಕ್ಷಾ ಕೇಂದ್ರಕ್ಕೆ ಹೋಗೋರು ಈ ದಿನವೇ ಅಂದರೆ ಇವತ್ತೇ ಹೋಗಿ ಅಲ್ಲಿ ಸ್ಟೇ ಮಾಡೋದು ಒಳ್ಳೆಯದು. ಸೊ ಈಗಿನ ಉಚಿತ ಪ್ರಯಾಣದಲ್ಲಿ ನಾವು ಹೋಗಿ ತಲುಪೋದೇ ಕಷ್ಟ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಂಬತ್ತು ಗಂಟೆಗೆ ಅಲ್ಲಿ ಹೋಗುವಂತಹ ಪ್ರಯತ್ನ ಮಾಡಿ. ಹಾಗೆ ನಿಮ್ಮ ಮಹಿಳಾ ಅಭ್ಯರ್ಥಿಗಳು ದಯಮಾಡಿ ನಿಮ್ಮ ಎಲ್ಲ ಜ್ಯುವೆಲರ್ಸನ್ನು ಮನೆಯಲ್ಲೇ ಇಟ್ಟೋಗೋದು ಉತ್ತಮ. ಯಾಕಂದರೆ ಕಿವಿ ಓಲೆಯಿಂದ ಹಿಡಿದು ಬಳೆಯಿಂದ ಹಿಡಿದು ಕಾಲು ಚೈನ್ ಎಲ್ಲದನ್ನು ತೆಗಿಸ್ತಾರೆ ಅಲ್ಲಿ. ವಾಚು, ಇನ್ನು ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸಲ್ಲ, ಬಳಸೋ ಹಾಗಿಲ್ಲ ಅನ್ನೋದು ಪುರುಷ ಅಭ್ಯರ್ಥಿಗಳಿಗೆ ಹಾಗೆ ಮಹಿಳಾ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಸಹ ಅನ್ವಯವಾಗುತ್ತೆ. ಮಹಿಳೆಯರು ನಿಮ್ಮ ಯಾವುದೇ ರೀತಿಯ ಆಭರಣಗಳನ್ನು ನಿಮ್ಮೊಂದಿಗೆ ಕೊಂಡೊಯ್ಯಬೇಡಿ. ಯಾಕಪ್ಪ ಅಂದರೆ ಕೊ ಲಾಸ್ಟ್ ಟೈಮು ನಾನು ಹೋದಾಗ ಏನಾಗಿತ್ತು, ಒಂದು ಸರಿ ಕಿವಿದು ಬಿಚ್ಚಿಟ್ವಿ, ಮತ್ತೆ ಹೋಗಿ ವಾಪಸ್ ಕಳಿಸಿದ್ರು, ಮತ್ತೆ ಕ ಬಳೆ ಬಿಚ್ಚಿಟ್ಟು ಬರ್ರಿ, ಕಾಲ ಚೈನ್ ಬಿಚ್ಚಿಬಿಟ್ಟು ಬರ್ರಿ. ಸೊ ಆವಾಗೂ ಸಹ ನಮಗೆ ಟೆನ್ಷನ್ ಆಗೋ ಚಾನ್ಸಸ್ ಇರುತ್ತೆ. ನಾವು ನಮ್ಮ ಒಂದು ಸಮಾಧಾನ ಮನಸ್ಥಿತಿಯಿಂದ ನಮ್ಮ ಪರೀಕ್ಷಾ ಕೇಂದ್ರವನ್ನು ಪ್ರವೇಶಿಸಿದ್ದೀವಿ ಅಂದರೆ ಅರ್ಧ ಭಾಗ ನಾವು ಗೆದ್ದ ಹಾಗೆ. ಸೊ ಹಾಗಾಗಿ ಅವನ್ನೆಲ್ಲ ಮನೆಯಲ್ಲೇ ಇಟ್ಟು ಹೋಗಿ ಯಾವುದೇ ರೀತಿಯ ಗೊಂದಲವನ್ನು ಅಲ್ಲಿ ಮಾಡ್ಕೋಬೇಡಿ. ಇನ್ನು ಫುಲ್ ಸ್ಲೀವ್ಸ್ ಶರ್ಟ್ಗಳನ್ನು ಎಲ್ಲ ಹಾಕೊಳ್ಳೋ ಹಾಗಿಲ್ಲ, ಜೀನ್ಸ್ ಪ್ಯಾಂಟು ಮತ್ತು ಫುಲ್ ಸ್ಲೀವ್ಸನ್ನು. ಹೋದ ಸಾರಿ ಏನಾಗಿತ್ತು ಅಂತ ಅಂದರೆ ಫುಲ್ ಸ್ಲೀವ್ಸ್ ಹಾಕೊಂಬಂದವರಿಗೆ ನಾನು ಪ್ರತ್ಯಕ್ಷವಾಗಿ ಕಂಡಿದ್ದು, ಇದು ಯಾವುದೇ ರೀತಿಯಾದಂತಹ ಊಹೆ ಪೋಹ ಮಾಡ್ತಿಲ್ಲ, ಕಟ್ ಮಾಡಿದ್ದಾರೆ ಅಲ್ಲೇ ಶರ್ಟ್ ತೋಳನ್ನು ಅರ್ಧ ಕಟ್ ಮಾಡಿಸಿ ಅವರನ್ನು ಪರೀಕ್ಷಾ ಕೇಂದ್ರಕ್ಕೆ ಕಳಿಸಿದ್ದುಂಟು. ಹಾಗಾಗಿ ಪುರುಷ ಅಭ್ಯರ್ಥಿಗಳು ನಿಮ್ಮ ಆಫ್ ತೋಳು ಶರ್ಟನ್ನು ಹಾಕ್ಕೊಂಡು ಹೋಗಿ ಪರೀಕ್ಷೆಯನ್ನು ಬರೀರಿ ಅಂತೇಳಿ ಕೇಳ್ಕೊಳ್ತೀನಿ. ಹಾಗೆ ಇನ್ನೇನು ಪರೀಕ್ಷಾ ಕೊಠಡಿಗೆ ನೀವು ಎಂಟ್ರಿ ಆಗ್ತಿದ್ದೀರಾ, ಒಂಬತ್ತುವರೆಗೆ ಬೆಲ್ಲಾಗುತ್ತೆ, ಪರೀಕ್ಷಾ ಕೊಠಡಿಗೆ ಎಂಟ್ರಿ ಆಗ್ತಿದ್ದೀರಾ ಅಂದರೆ ದಯಮಾಡಿ ನಿಮ್ಮ ಮಾನಸಿಕ ಸ್ಥಿತಿಯನ್ನು ಸಮಾಧಾನವಾಗಿಟ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಳ್ಳಿ. ಒಳಗಡೆ ಹೋಗ್ಬೇಕಾದ್ರೆ ಒಂದು ಪಾಸಿಟಿವ್ ಎನರ್ಜಿಯಿಂದ, ನಾನಾದರೂ ಪರೀಕ್ಷಾ ಕೇಂದ್ರಕ್ಕೆ ಯಾವಾಗ ಹೋಗ್ಬೇಕಾದ್ರೂ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ನಾನು ಬಲಗಾಲನ್ನು ಇಟ್ಟು ಹೋಗಲೇಬೇಕಪ್ಪ ಅಂತ ತಲೆಯಲ್ಲಿ ಇಟ್ಕೊಂಡು ಹೋಗೇ ಇರ್ತೀನಿ. ಸೊ ಆ ರೀತಿಯಾದಂತಹ ನಿಮ್ಮ ಮನಸ್ಸಿಗೆ ಸಮಾಧಾನವನ್ನು ಮಾಡುವಂತಹ, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ, ನಿಮಗೆ ಒಟ್ಟ ಒಟ್ಟಾರೆ ನಿಮ್ಮ ಪರೀಕ್ಷೆಯನ್ನು ಚೆನ್ನಾಗಿ ಮಾಡುವಂತಹ ಪ್ರಯತ್ನಗಳನ್ನು ಮಾಡಿಕೊಂಡು ಕೊಠಡಿಯನ್ನು ಪ್ರವೇಶಿಸಿರಿ. ಒಂಬತ್ತು ಮೂವತ್ತಕ್ಕೆ ಬೆಲ್ಲಾಗುತ್ತೆ. ಸೊ ಹತ್ತು ನಿಮಿಷ ಮುಂಚಿತವಾಗಿ ಮತ್ತೊಂದು ಬೆಲ್ಲಾಗುತ್ತೆ. ಸೊ ಆವಾಗ ನಿಮ್ಮ ಒ ಎಮ್ ಆರ್ ಶೀಟನ್ನು ಕೊಡ್ತಾರೆ. ದಯಮಾಡಿ ಒ ಎಮ್ ಆರ್ ಶೀಟನ್ನು ಕೊಟ್ಟು ಎಲ್ಲರಿಗೂ ಸಪ್ಲೈ ಆಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ಕೊಟ್ಟ ತಕ್ಷಣ ಬರಿಬೇಡಿ. ಲಾಸ್ಟ್ ಟೈಮ್ ಏನಾಗಿತ್ತು, ಕೊಡಬೇಕಾದ್ರೆ ಅಲ್ಲಿ ಆಬ್ಸೆಂಟ್ ಇದ್ದರ ಹತ್ರ ಏನಾಗಬೇಕಿತ್ತು, ಒ ಎಮ್ ಆರ್ ಶೀಟನ್ನು ಒಂದು ಇಡಬೇಕಾಗಿತ್ತು.
ಸೊ ನಮ್ಮ ಪರೀಕ್ಷಾ ಕೊಠಡಿಯಲ್ಲಾಗಿತ್ತು. ಇಡಬೇಕಾದ್ರೆ ಏನಾದರೂ ಅದನ್ನು ಬಿಟ್ಬಿಟ್ರು, ಮುಂದಕ್ಕೆ ಕೊಟ್ಬಿಟ್ರು. ಸೊ ಏನಾಗಿತ್ತು, ಅಲ್ಲಿಂದ ಸೀರೀಸ್ ಏನಾಯಿತು, ಸೀರಿಯಲ್ ಇರಬೇಕಾಗಿತ್ತು, ಚೇಂಜ್ ಆಗಿಬಿಡ್ತು. ಸೊ ನಾನು ನಾನೇನಾಗಿದ್ದೆ, ನಾನಲ್ಲೇ ಬರೆದ್ಬಿಟ್ಟಿದ್ದೆ ನನ್ನ ಹೆಸರು ಅಂತ, ನನ್ನ ಫ ಮೊದ ಹೆಸರಿನ ಮೊದಲನೇ ಅಕ್ಷರ ಎಸ್ ಬರೆದ್ಬಿಟ್ಟಿದ್ದೆ. ಸೊ ಮುಂದಿನವರಿಗೆ ಅದು ಪ್ರಾಬ್ಲಮ್ ಆಯಿತು, ಪಾಪ ಅವರು ಕಾಟಾಕಿ ಬರೀಬೇಕಾಯ್ತು. ನನ್ನ ಮುಂದೆ ಆಬ್ಸೆಂಟ್ ಇರೋದ್ರಿಂದ ನನಗೆ ಮತ್ತೆ ಖಾಲಿ ಓ ಎಮ್ ಆರ್ ಶೀಟ್ ಸಿಕ್ತು. ಬಟ್ ಮುಂದಿನವರು ಏನು ಮಾಡಬೇಕಾಯ್ತು, ಅದನ್ನು ಎಸ್ಸನ್ನು ಕಾಟಾಕಿ ಅವರ ಹೆಸರನ್ನು ಬರಿಬೇಕಾಯ್ತು. ಸೊ ಯಾವುದೇ ರೀತಿಯಾದಂತಹ ತಾಳ್ಮೆ ಕಳ್ಕೊಬೇಡಿ, ಸಾಕಷ್ಟು ಸಮಯ ಇರುತ್ತೆ. ನೋಡಿಕೊಂಡು ಫಸ್ಟು ಒ ಎಮ್ ಆರ್ ಶೀಟನ್ನು ರೆಡಿ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತಹ ಫಿಲ್ಲಿಂಗ್ಸ್ ಇರುತ್ತಲ್ಲ, ಅದನ್ನು ಫಿಲ್ಲಿಂಗ್ ಮಾಡಿ. ಇದಾದ ಮೇಲೆ ಅಲ್ಲಿ ನಿಮಗೆ ಕೊಠಡಿ ಮೇಲ್ವಿಚಾರಕರು ಇನ್ಸ್ಟ್ರಕ್ಷನ್ ಕೊಡ್ತಿರ್ತಾರೆ, ಆ ಥರ ಅದ್ರ ಬಗ್ಗೆ ಗೊಂದಲ ಬೇಡ. ನಿಮ್ಮ ಹಾಲ್ ಟಿಕೆಟ್ ಜೊತೆಗೆ ಒಂದು ಆಧಾರ್ ಕಾರ್ಡನ್ನು ಅಥವಾ ಸಂಬಂಧಪಟ್ಟ ಯಾವ್ದಾರ ಒಂದು ದಾಖಲಾತಿಯನ್ನು ತರಿಬೇಡಿ. ಲಾಸ್ಟ್ ಟೈಮ್ ಏನಾಗಿತ್ತು, ಕೊಡಬೇಕಾದ್ರೆ ಅಲ್ಲಿ ಆಬ್ಸೆಂಟ್ ಇದ್ದರ ಹತ್ರ ಏನಾಗಬೇಕಿತ್ತು, ಒ ಎಮ್ ಆರ್ ಶೀಟನ್ನು ಒಂದು ಇಡಬೇಕಾಗಿತ್ತು. ಸೊ ನಮ್ಮ ಪರೀಕ್ಷಾ ಕೊಠಡಿಯಲ್ಲಾಗಿತ್ತು. ಇಡಬೇಕಾದ್ರೆ ಏನಾದರೂ ಅದನ್ನು ಬಿಟ್ಬಿಟ್ರು, ಮುಂದಕ್ಕೆ ಕೊಟ್ಬಿಟ್ರು. ಸೊ ಏನಾಗಿತ್ತು, ಅಲ್ಲಿಂದ ಸೀರೀಸ್ ಏನಾಯಿತು, ಸೀರಿಯಲ್ ಇರಬೇಕಾಗಿತ್ತು, ಚೇಂಜ್ ಆಗಿಬಿಡ್ತು. ಸೊ ನಾನು ನಾನೇನಾಗಿದ್ದೆ, ನಾನಲ್ಲೇ ಬರೆದ್ಬಿಟ್ಟಿದ್ದೆ ನನ್ನ ಹೆಸರು ಅಂತ, ನನ್ನ ಫ ಮೊದ ಹೆಸರಿನ ಮೊದಲನೇ ಅಕ್ಷರ ಎಸ್ ಬರೆದ್ಬಿಟ್ಟಿದ್ದೆ. ಸೊ ಮುಂದಿನವರಿಗೆ ಅದು ಪ್ರಾಬ್ಲಮ್ ಆಯ್ತು, ಪಾಪ ಅವರು ಕಾಟಾಕಿ ಬರೀಬೇಕಾಯ್ತು. ನನ್ನ ಮುಂದೆ ಆಬ್ಸೆಂಟ್ ಇರೋದ್ರಿಂದ ನನಗೆ ಮತ್ತೆ ಖಾಲಿ ಓ ಎಮ್ ಆರ್ ಶೀಟ್ ಸಿಕ್ತು. ಬಟ್ ಮುಂದಿನವರು ಏನು ಮಾಡಬೇಕಾಯ್ತು, ಅದನ್ನು ಎಸ್ಸನ್ನು ಕಾಟಾಕಿ ಅವರ ಹೆಸರನ್ನು ಬರಿಬೇಕಾಯ್ತು. ಸೊ ಯಾವುದೇ ರೀತಿಯಾದಂತಹ ತಾಳ್ಮೆ ಕಳ್ಕೊಬೇಡಿ, ಸಾಕಷ್ಟು ಸಮಯ ಇರುತ್ತೆ. ನೋಡಿಕೊಂಡು ಫಸ್ಟು ಒ ಎಮ್ ಆರ್ ಶೀಟನ್ನು ರೆಡಿ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತಹ ಫಿಲ್ಲಿಂಗ್ಸ್ ಇರುತ್ತಲ್ಲ, ಅದನ್ನು ಫಿಲ್ಲಿಂಗ್ ಮಾಡಿ. ಇದಾದ ಮೇಲೆ ಅಲ್ಲಿ ನಿಮಗೆ ಕೊಠಡಿ ಮೇಲ್ವಿಚಾರಕರು ಇನ್ಸ್ಟ್ರಕ್ಷನ್ ಕೊಡ್ತಿರ್ತಾರೆ, ಆ ಥರ ಅದ್ರ ಬಗ್ಗೆ ಗೊಂದಲ ಬೇಡ. ನಿಮ್ಮ ಹಾಲ್ ಟಿಕೆಟ್ ಜೊತೆಗೆ ಒಂದು ಆಧಾರ್ ಕಾರ್ಡನ್ನು ಅಥವಾ ಸಂಬಂಧಪಟ್ಟ ಯಾವ್ದಾರ ಒಂದು ದಾಖಲಾತಿಯನ್ನು ತೆಗೆದುಕೊಂಡು ದಾಖಲೆಯನ್ನು ತೆಗೆದುಕೊಂಡು ಹೋಗಿ ಅವ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಆ ಪ್ರಕಾರ ನೀವು ಪರೀಕ್ಷೆಯನ್ನು ಬರೀತೀರ. ಇನ್ನು ಪ್ರಶ್ನೆ ಪತ್ರಿಕೆ ಕೊಟ್ಟ ಮೇಲೆ ಜಾಸ್ತಿ ಲೆಂತಿ ಕ್ವಶನ್ಸ್ ಜಾಸ್ತಿ ಇರುತ್ತಿಲ್ಲ. ಸೊ ಹೊಂದಿಸೋದು ಅಥವಾ ಇದರಲ್ಲಿ ಯಾವುದು ಸಂಬಂಧ ಕಲ್ಪಿಸೋದು ಈ ರೀತಿ ಇದ್ದಾಗ ನೀವು ಫಸ್ಟ್ ನಿಮಗೆ ಗೊತ್ತಿರೋದನ್ನು ಅಟೆಂಡ್ ಮಾಡಿ. ಹೊಂದಿಸಿ ಬರೆಯರಿ. ಅಟೆಂಡ್ ಮಾಡ್ಬೇಕಾದ್ರೆ ಒಂದು ನಿಮಗೆ ಟ್ರಿಕ್ಸ್ ಏನಪ್ಪ ಅಂದರೆ, ಯಾವುದಾದ್ರೂ ಒಂದರ ಉತ್ತರ ನಿಮಗೆ ಸರಿಯಾಗಿ ಗೊತ್ತಿರುತ್ತೆ. ಸೊ ಆ ಉತ್ತರ ಎರಡನೇದಕ್ಕೆ ಮೂರನೇ ಸರಿ ಅನ್ನೋದನ್ನು ಇಲ್ಲಿ ಆಪ್ಷನಲ್ಲಿ ಎಲ್ಲಿದೆ ನೋಡ್ಕೊಳ್ಳಿ ಫಸ್ಟ್. ನೋಡಿಕೊಂಡು ಅದನ್ನು ಟ್ಯಾಲಿ ಮಾಡಿ ಹಾಕಿ. ಸೊ ನಿಮ್ಮ ಒಂದು ಪೂರ್ವಜ್ಞಾನ ಆಗಿರ್ಬೋದು. ನನಗೆ ಪೊಲಿಟಿಕಲ್ ಸೈನ್ಸ್ ಎಕ್ಸಾಮ್ ಬರೀಬೇಕಾದ್ರೆ ನನ್ನ ಪಿ ಯು ಸಿ ಭಾಗದಲ್ಲಿ ಮ ಉಪನ್ಯಾಸಕರು ಮಾಡಿದಂಥ ಭಾಳಷ್ಟು ವಿಷಯಗಳು ನೆನಪಿಗೆ ಬಂದವು. ಆದರೆ ಮೊದಲನೇದಾಗಿ ನಮ್ಮ ಮನಸ್ಸನ್ನು ಸಮಾಧಾನವಾಗಿಟ್ಕೋಬೇಕು. ಸಾಧ್ಯವಾದಷ್ಟು ನಾವು ಏನು ಮಾಡಬೇಕು, ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯೋ ಪ್ರಯತ್ನವನ್ನು ಮಾಡೋಣ. ಟೈಮ್ ತೊಗೊಳ್ಳೋಣ, ಅರ್ಜೆಂಟಾಗಿ ಬರೋದು ನಾವೇನು ಕೊಡಬೇಕಾಗಿಲ್ಲ. ಎರಡು ಗಂಟೆ ಇದೆ ಅಂದರೆ ಎರಡು ಗಂಟೆನ ಎರಡನೇ ಪೇಪರಿಗೆ ಫುಲ್ ಯೂಸ್ ಮಾಡ್ಕೊಳ್ಳೋಣ. ಒಂದು ಗಂಟೆ ಸ್ವಲ್ಪ ಫಸ್ಟ್ ಪೇಪರ್ ಬರಿಬೇಕಾದ್ರೆ ನಿಮಗೆ ಏನಾಗುತ್ತೆ, ಟೆನ್ಷನ್ ಆಗುತ್ತೆ, ಒಂದೇ ಗಂಟೆ ಟೈಮ್ ಇರುತ್ತಲ್ಲ ಅಂತ. ಸೊ ನೋಡ್ಕೊಳ್ಳಿ, ಯಾವ್ದು ಈಸಿಯಾಗಿದೆ ಅದನ್ನು ಫಸ್ಟ್ ಬರಿತಾ ಹೋಗಿ. ಆದರೆ ಯಾವುದೇ ಕ್ವಶನನ್ನು ಅಟೆಂಡ್ ಮಾಡದೆ ಬಿಡಬೇಡಿ, ಬರೀರಿ ಎಲ್ಲನೂ ಬರೆದು ನಿಮಗೆ ಸಾಧ್ಯವಾದಷ್ಟು ಕ ಅಂಕಗಳನ್ನು ತೆಗೆದುಕೊಳ್ಳಿ. ನಿಮಗೆ ಮೊ ಎಷ್ಟು ಎಲ್ಲದನ್ನು ಓದ್ಕೊಂಡಿದ್ದೀರ, ಈಗಾಗಲೇ ಎಲ್ಲ ಸಂಬಂಧಪಟ್ಟ ಎಲ್ಲ ಒಂದು ವಿಷಯದ ಜ್ಞಾನವನ್ನು ಪಡ್ಕೊಂಡಿದ್ದೀರಾ. ಆ ವಿಷಯದ ಜ್ಞಾನ ಗೊತ್ತಾಗಿದ್ದೀಯೂ ಕೂಡ ಅಲ್ಲಿನ ಅರ್ಜೆನ್ಸಿಯಿಂದ ಅಥವಾ ಅಲ್ಲಿನ ಟೆನ್ಷನ್ನಿಂದ ನಿಮಗೆ ತಪ್ಪು ಉತ್ತರಗಳಾಗೋದು ಬೇಡ. ಮುಂಚಿತವಾಗಿ ಅಲ್ಲಿ ಇರ್ರಿ, ಆರಾಮಾಗಿ ನಿಮ್ಮ ಕ್ವಶನ್ ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳಿ, ಸಾಧ್ಯವಾದಷ್ಟು ಪ್ರಯತ್ನವನ್ನು ಪಡಿ. ಯಾಕಪ್ಪ ಅಂದರೆ ಸ ಗೆಲುವು ಸೋಲೇ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. ಹಾಗಂತ ನಾವು ಪೂರ್ತಿ ಗೆಲ್ತೀವಿ ಅನ್ನೋಂತಹ ಓವರ್ ಕಾನ್ಫಿಡೆನ್ಸ್ ಬೇಡ, ಅಥವಾ ನಮಗಾಗುತ್ತೋ ಇಲ್ಲೋ ಅನ್ನೋಂತಹ ನಾವೇ ಇಲ್ಲಿ ನಮ್ಮ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಮನೇಲಿ ಕೂತ್ಕೊಳ್ಳೋದು ಬೇಡ. ಹೋಗಿ ಮೊದಲ ಪ್ರಯತ್ನ ಅದ್ರಾಗೆ ಯಶಸ್ವಿ ಆದರೆ ಅದು ನಮ್ಮ ಭಾಗ್ಯ, ಇಲ್ಲ ಅಂದರೆ ನಮಗೆ ಅನುಭವ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಅಂಕವನ್ನು ತೆಗೆದುಕೊಳ್ಬೋದು. ಅರ್ಜಿ ಹಾಕಿದಂತಹ ಒಂದು ಲಕ್ಷ ಅಭ್ಯರ್ಥಿಗಳಲ್ಲಿ ಆರು ಸಾವಿರ ಅಭ್ಯರ್ಥಿಗಳು ಪಾಸಾಗ್ತಾರೆ. ಆ ಪಾಸಾಗುವ ಅಭ್ಯರ್ಥಿಗಳಲ್ಲಿ ನೀವು ಕೂಡ ಒಬ್ಬರು ಆಗಿರಲಿ. ನಿಮ್ಮ ಮುಂದಿನ ಅಸಿಸ್ಟೆಂಟ್ ಪ್ರೊಫೆಸರ್ ಕೆಲಸ ಆರಾಮಾಗಿ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ವಿಷಯಗಳನ್ನು ಇವತ್ತು ಗ್ಲ್ಯಾನ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಹೊಸ ವಿಷಯಗಳನ್ನು ತಲೆಗೆ ತುಂಬಿಕೊಳ್ಳುವಂಥದ್ದು ಹೋಗಬೇಡಿ, ತಲೆ ತುಂಬಿಕೊಂಡ ಪ್ರಯತ್ನ ಬೇಡ ನಮಗೆ. ಸೊ ಇರುವ ಜ್ಞಾನವನ್ನು ನಾಳೆ ಸಮಯಕ್ಕೆ ತಕ್ಕಂಗೆ ಸರಿಯಾಗಿ ಅದು ನೆನಪಿಗೆ ಬರುವ ಹಾಗೆ ನಿಮ್ಮ ಏನು ಟ್ರಿಕ್ಸ್ ಇದೆ ಅಥವಾ ಯಾವ ರೀತಿ ನೀವು ನೋಟ್ಸ್ ಮಾಡ್ಕೊಂಡಿದ್ದೀರಾ ಅದ್ರ ಪ್ರಕಾರ ರೆಡಿಯಾಗ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾಳಿನ ಒಂದು ಪರೀಕ್ಷೆ ಯಶಸ್ವಿಯಾಗಲಿ, ಮುಂದಿನ ಒಂದು ಭವಿಷ್ಯ ಉಜ್ವಲವಾಗಿರಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶುಭವಾಗಲಿ ಅಂತ ಧನ್ಯವಾದಗಳು.